Hi friends, welcome to my channel Info from Bharat. ನೀವೇನಾದರೂ karimani ಧಾರಾವಾಹಿಯ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಹೊಸ ಧಾರಾವಾಹಿ karimani. ಸದ್ಯ ಈ ಧಾರಾವಾಹಿ ದಿನೇ ದಿನೇ ರೋಚಕ ತಿರುವುಗಳನ್ನು ಪಡೆಯುತ್ತಿದ್ದು ವೀಕ್ಷಕರ ಕುತೂಹಲ ಹೆಚ್ಚಿಸಿದೆ. ಸದ್ಯ ಈ ಧಾರಾವಾಹಿಯಲ್ಲಿ ಸಾಹಿತ್ಯಾಳ ಮದುವೆ ನಿಲ್ಲಿಸಿ ತಪ್ಪು ಮಾಡಿರುವ ಕರ್ಣ ಪ್ರತಿದಿನ ಕೊರಗುತ್ತಿದ್ದಾನೆ. ಇದನ್ನು ಸರಿಪಡಿಸಲು ಆಸ್ಪತ್ರೆಗೆ ಬಂದ ಕರ್ಣ ಅಲ್ಲಿ ವಿಶ್ವನಾಥ್ ಅಂದರೆ ಸಾಹಿತ್ಯಾಳ ತಂದೆ ಇರದದ್ದನ್ನು ಕಂಡು ಹುಡುಕಿಕೊಂಡು ಹೋಗಿ ವಿಶ್ವನಾಥ್ ಬಳಿ ಕ್ಷಮೆ ಯಾಚಿಸಿದ್ದಾನೆ. ಈ ವೇಳೆ ಅಸ್ವಸ್ಥಗೊಂಡ ವಿಶ್ವನಾಥ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾನೆ. ಆಗ ವಿಶ್ವನಾಥ್ ಕರ್ಣನ ಬಳಿ ಕರಿಮಣಿಯನ್ನು ಕೊಟ್ಟು ಸಾಹಿತ್ಯಾಳ ಮದುವೆ ನೋಡೋ ಆಸೆ ಇದೆ ಅಂತ ಹೇಳ್ತಾನೆ. ಸದ್ಯ ಇದನ್ನು ಕೇಳಿದ ಕರ್ಣ ತನ್ನ ತಪ್ಪಿಗೆ ಪಶ್ಚಾತ್ತಾಪವಾಗಿ ತಾನೇ ಸಾಹಿತ್ಯಾಳನ್ನ ಮದುವೆಯಾಗಲು ಮುಂದಾಗ್ತಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗಾದರೆ ಕರ್ಣ ಸಾಹಿತ್ಯರ ಮದುವೆ ಆಗುತ್ತಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.